ಇದರ ಜೊತೆಗೆ ನನಗೆ ಇವತ್ತು ಬೆಳಗ್ಗೆ ನಾರಾಯಣ ಹೃದಯಾಲಯದವರು ಬಂದಿದ್ದರು. ಹಲವಾರು ಚಲನಚಿತ್ರ ನಟ ನಟಿಯರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇರ್ತಕ್ಕಂಥದ್ದನ್ನು ನಿಮಗೆಲ್ಲ ಆಹ್ವಾನ ಪತ್ರಿಕೆಯಲ್ಲಿ ಇದರ ವಿವರಣೆಯನ್ನು ಕೊಟ್ಟಿದ್ದೇವೆ. ಅದನ್ನು ಜನತೆಗೆ ತಾವೆಲ್ಲರೂ ತಲುಪಿಸ್ತಕ್ಕಂಥ ಕೆಲಸನ ಇವತ್ತು ನಾಳೆ ಮಾಡೋದ್ರ ಜೊತೆಗೆ ನಾಳೆ ಉದ್ಘಾಟನೆಗೆ ನಮ್ಮೆಲ್ಲರ ನಾಯಕರು, ಜನಪ್ರಿಯ ಮುಖ್ಯಮಂತ್ರಿಗಳು, ಸರ್ವರ ಆಶಾಕಿರಣ ಸನ್ಮಾನ್ಯ ಸಿದ್ದರಾಮಯ್ಯನವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಅವ್ರ ಜೊತೆಗೆ ನಮ್ಮ ಹಲವಾರು ಸಚಿವರು, ಸರ್ಕಾರದ ಸಚಿವರುಗಳು, ನಮ್ಮ ಶಾಸಕ ಮಿತ್ರರು, ಸಂಸದರು ಎಲ್ಲರೂ ಭಾಗಿಯಾಗ್ತಕ್ಕಂಥ ಒಂದು ಸಂದರ್ಭ ಇದೆ. ಎಲ್ರಿಗೂ ಮುಕ್ತವಾಗಿ ಆಹ್ವಾನವನ್ನು ನೀಡಿ ನಾವು ಅವರ ಬರುವಿಕೆ ಕಾಯ್ದಿದ್ದೇವೆ ಅನ್ನೋದನ್ನು ತಿಳಿಸ್ತಾ, ಈ ವ್ಯವಸ್ಥೆ ಏನೇನು ಇಲ್ಲಿ ತಯಾರಾಗಿದೆ ಇದನ್ನೆಲ್ಲ ವೀಕ್ಷಣೆ ಮಾಡಿ ಅದನ್ನು ನಾಳಿನ ನಿಮ್ಮ ಬರವಣಿಗೆಯಲ್ಲಿ ಅಥವಾ ದೃಶ್ಯ ಮಾಧ್ಯಮದಲ್ಲಿ ಇದನ್ನು ಹೆಚ್ಚಿನ ರೀತಿಯಲ್ಲಿ ಪ್ರಚಾರ ಪಡಿಸ್ಬೇಕು ಅನ್ನೋಂಥ ಮನವಿಯನ್ನು ಮಾಡ್ತಾರೆ.
ಸರ್, ರೋಪ್ವೇ.
ಬರ್ತಾರೆ. ಏನಂದರೆ ಬರೀ ಜಲಪಾತದ ಸಂದರ್ಭದಲ್ಲಿ ಮಾತ್ರ ರೋಪ್ವೇಗೆ ಬೇಡಿಕೆ ಇರುತ್ತೆ, ಬೇರೆ ಸಂದರ್ಭದಲ್ಲಿ ಇರಲ್ಲ ಅನ್ನೋದಕ್ಕೋಸ್ಕರ ಇನ್ನಿತರೆ ಚಟುವಟಿಕೆಗಳನ್ನ ಇಲ್ಲಿ ನಾವು ಮಾಡೋದಾದ್ರೆ ರೋಪ್ವೇ ಇಲ್ಲಿಂದ ಆ ಕಡೆಗೆ ಹೋಗ್ಬೇಕಾದ್ರೆ ಉದ್ದೇಶ ಇಟ್ಕೊಂಡು ಹೋಗ್ಬೇಕಾಗುತ್ತೆ ಜನ. ಅದು ಜಲಪಾತದ ಸಂದರ್ಭದಲ್ಲಿ ಮಾತ್ರ ಉದ್ದೇಶ ಇದೆ. ಇನ್ನುಳಿದ ಸಂದರ್ಭದಲ್ಲಿ ಒಂದು 2-3 ತಿಂಗಳಾಗೋದ್ಮೇಲೆ ಒಂದು 9 ತಿಂಗಳು ಅವ್ರು ಖಾಲಿ ಕೊಡ್ಬೇಕು. ಹಾಗಾಗಿ ಒಂದು ನಮಗೆ ಅದು ಸಿಂಗಪುರ್ ಕಂಪ್ನಿ ಬಂದು ಇದನ್ನು ವೀಕ್ಷಣೆ ಮಾಡಿ ಹೋಯ್ತು. ಅವ್ರು ಏನಂತಂದರೆ ನಮಗೆ ಇತರೆ ಚಟುವಟಿಕೆಗಳು ಬಂದಾಗ ನಾವು ಇದಕ್ಕೆ ಅವಕಾಶ ಕಲ್ಪಿಸ್ಬೋದು ಅನ್ನೋಂಥ ಮಾತನ್ನು ಅವ್ರು ಆಡಿದ್ದಾರೆ. ಸೊ ನಾವಿನ್ನೂ ಅವ್ರದ್ದು ಯಾವುದೋ ಒಂದು ಪ್ರಪೋಸಲ್ನು ನಾವು ಅವ್ರಿಗೆ ತಿಳಿದೇ ಇರೋದ್ರಿಂದ ನಾವೊಂದು ಹಿಂದೆ ಘೋಷಣೆ ಮಾಡಿದಂಥ ರೀತಿಯಲ್ಲಿ ಸರ್ಕಾರವೇ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ, ಇದನ್ನು PPPನಲ್ಲೇ ಮಾಡಬೇಕಾಗಿರೋದ್ರಿಂದ
ಮೊದಲು ಸರ್ಕಾರನೇ ಅಂತ ಹೇಳಿದ್ರು.
ಸರ್ಕಾರ ಅನುದಾನ ಕೊಡೋದಕ್ಕೆ ಇಂಥ ವಿಚಾರಗಳಿಗೆ ಎಲ್ಲೂ ಕೊಟ್ಟಿಲ್ಲ. ಚಾಮುಂಡಿ ಬೆಟ್ಟಕ್ಕೆ
ರೋಪ್ವೇನ ಮಾಡ್ತೀವಿ ಅಂದಿದ್ರು. ರೋಪ್ವೇ ಸಂಬಂಧಪಟ್ಟಂಗೆ
ರೋಪ್ವೇ ಆಗಲ್ಲ ಇದಕ್ಕೆ ನಾವು ಕೇಬಲ್ ಕಾರ್ ನಾನು ಹೇಳಿದ್ದೀನಿ, ರೋಪ್ವೇ ಆಗಲ್ಲ, ಕೇಬಲ್ ಕಾರ್ ನಾನು ಹೇಳಿದ್ದೀನಿ. ಈ ಕಡೆಯಿಂದ ಆ ಕಡೆ ಹೋಗೋದು, ಆ ಕಡೆಯಿಂದ ಈ ಕಡೆ ಹೋಗೋದು. ಸೊ ಅದಕ್ಕೆ ಒಂದು ಏನು ಖರ್ಚು ವೆಚ್ಚನ ನಿರ್ವಹಣೆ ಮಾಡೋದು ಕೂಡ ಒಂದು ಸಮಸ್ಯೆ ಆಗ್ತದೆ. ಅದು ಯಾವಾಗ ಜಾಸ್ತಿಯಾಗಿ ಪ್ರವಾಸಿಗರು ಬರ್ತಾರೆ ತನ್ನಷ್ಟಕ್ಕೆ ತಾನೇ PPPನಲ್ಲಿ ಅವ್ರು ಬರೋಕ್ಕೆ ಸಾಧ್ಯ. ಅವಕಾಶಗಳನ್ನ ಮುಕ್ತವಾಗಿ ಇಟ್ಟಿದ್ದೀವಿ ಅನ್ನೋದನ್ನ ಹೇಳಲಿಕ್ಕೆ ಬಯಸ್ತೀನಿ. 2 ದಿನಗಳ ಕಾಲ ಮಳವಳ್ಳಿ ತಾಲೂಕಿನ ಪ್ರತಿಯೊಂದು ಭಾಗದಿಂದಲೂ ಉಚಿತವಾದಂಥ ಬಸ್ ವ್ಯವಸ್ಥೆಯನ್ನು ನಮ್ಮ ಜವಾಬ್ದಾರಿಯಲ್ಲೇ ಮಾಡಿದ್ದೇವೆ. ಅದಲ್ಲದೆ ಈ ಬಾರಿ ಇಲ್ಲಿ ಸರ್ಕ್ಯುಲರ್ ರೂಟ್ಗೆ ಅವಕಾಶ ಇಲ್ಲದೆ ಇರೋದ್ರಿಂದ ಇಲ್ಲೊಂದು ನ್ಯಾರೋ ಬ್ರಿಡ್ಜ್ ಇದೆ, ಅಲ್ಲಿ ಖಾಸಗಿ ವಾಹನಗಳನ್ನ ಬಿಟ್ಟು ನಾವು ಟ್ರಾಫಿಕ್ ಸಮಸ್ಯೆ ಎದುರಿಸೋದ್ರ ಬದಲು ಇಲ್ಲಿಂದ ಪ್ರತಿಯೊಂದು ವಾಹನಗಳು ಇಲ್ಲೇ ಲಾಸ್ಟ್, ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಿದ್ದಿಲ್ಲ ಅಂತೀನಿ. ಇಲ್ಲಿಂದ ಇಳಿದವರು ಜಲಪಾತ ವೀಕ್ಷಣೆ ಮಾಡಬೇಕು ಅಂತಂದರೆ ನಾವೊಂದು 25 ಬಸ್ಸನ್ನು ಡಬಲ್ ಡೋರ್ ಬಸ್ಸನ್ನ ಇಟ್ಟಿದ್ವಿ ಉಚಿತವಾಗಿ. ಇಲ್ಲಿಂದ ಎಲ್ಲಿಂದ ಹೋಗಿ ಇಳಿಯೋದು, ಅಲ್ಲಿ ಅದನ್ನು ವೀಕ್ಷಣೆ ಮಾಡಿ ವಾಪಸ್ ಅದೇ ಬಸ್ಸಲ್ಲಿ ಇಳಿತಾರೆ. ಆ ಒಂದು ಸೌಲಭ್ಯನ ಕಲ್ಪಿಸಿದ್ವಿ. ಮತ್ತು ಮಳವಳ್ಳಿ ತಾಲೂಕಿನ ಎಲ್ಲ ಭಾಗದಿಂದ ನಾವು ಒಂದು ವಾಹನದ KSRTC bus ಸಂಚಾರ ವ್ಯವಸ್ಥೆ ಮಾಡೋದ್ರಿಂದ ಸಾರ್ವಜನಿಕರು ಇದರ ಲಾಭನ ಪಡಿಬೋದು. ಅಲ್ಲಿ 50 ಬಸ್ಸು, ಇಲ್ಲಿ 25 ಬಸ್, ಒಟ್ಟು 75 ಬಸ್ನ ವ್ಯವಸ್ಥೆನ ಇಲ್ಲಿ ಅವರು ತಯಾರಾಗೇ ಬರ್ತಾರೆ. ಹೊರಗಿನವ್ರಿಗೆಲ್ಲ ನಾವು ಬೀದರ್ ಗಂಟೆ ಬಿಡೋಕ್ಕೆ, ಗುಲ್ಬರ್ಗ ಗಂಟೆ ಬಿಡೋಕ್ಕಾಗಲ್ಲ.
ಸರ್, ನಮ್ಮ ಜಿಲ್ಲೆಯಲ್ಲಿ.
ಎಕರೆ ಜಾಗನ ಕೇಂದ್ರ ಸರ್ಕಾರಕ್ಕೆ ಸರ್ವೆ ಎಲ್ಲ ಆಗಿದೆ. ಇವಾಗ ಅದನ್ನು ನೀಡೋದ್ರ ಮುಖಾಂತರ ಎಲ್ಲೂ ಇಲ್ಲದೆ ಇರ್ತಕ್ಕಂಥ ನಮ್ಮ ದೇಶದ ಹೊಸದಾದಂಥ ಟನಲ್ ಅಕ್ವೇರಿಯಂ, ಒಂದು ಏನು ಹೇಳ್ತಾರೆ, ಗುಹೆ ಒಳಗಡೆ ಮತ್ಸ್ಯೋದ್ಯಮ ರೀತಿಯಲ್ಲಿ ನಾಲ್ಕು ಭಾಗದಲ್ಲಿ ಅಕ್ವೇರಿಯಂ, ಕೆಳಗಡೆ ನಡ್ಕೊಂಡು ಹೋಗೋದು ಅದ್ರ ಮೇಲೇನೆ, ಮೇಲ್ಭಾಗ ಎರಡು ಸೈಡು, ಅಂದರೆ ನಾಲ್ಕು ಕಡೆ ಅದೇ ಇರುತ್ತೆ. ನ್ಯಾಚುರಲ್ ವಾಟರ್ನ ಯೂಸ್ ಮಾಡಿ ಅಕ್ವೇರಿಯಂ ಸ್ಥಾಪನೆ ಮಾಡಿರ್ತಕ್ಕಂಥದ್ದು ಎಲ್ಲೂ ಇಲ್ಲ. ಅದರಲ್ಲೂ ಸರ್ಫೇಸ್ ನದಿ ಪಾತ್ರದ ನೀರನ್ನು ಉಪಯೋಗಿಸಿ ಅಕ್ವೇರಿಯಂ ಎಲ್ಲೂ ಮಾಡಿಲ್ಲ. ಆ ಒಂದು ಹೊಸ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ಸರ್ಕಾರವು ಅದಕ್ಕೆ ಪೂರಕವಾಗಿ ಸ್ಪಂದಿಸಿರೋದ್ರಿಂದ, ಕೇಂದ್ರ ಸರ್ಕಾರ ಆ ಯೋಜನೆ ಸಿದ್ಧಪಡಿಸಿರೋದ್ರಿಂದ ನಾವು ಜಾಗ ಕೊಟ್ಟ ನಂತರ ಅದರ ರೂಪುರೇಷೆಗಳು ಸಿದ್ಧವಾಗಿ ಆ ಒಂದು ಹೊಸ ಬದಲಾವಣೆ ಬರಲಿಕ್ಕೆ ಸಾಧ್ಯ. ಅದು ಕನಿಷ್ಠ 100 ಕೋಟಿ, ಅದ್ರ ಮೇಲೆ ಆಗೋದು. ಇವತ್ತಿನ ಮಟ್ಟಿಗೆ 100 ಕೋಟಿ ಜಾಗ ಕೊಟ್ಟ ನಂತರ ಕೇಂದ್ರದ್ದೇ ಅದು ಜವಾಬ್ದಾರಿ ಆಗುತ್ತೆ. ಇನ್ನೂ ಮಿಗಿಲಾಗಿ ಹೇಳಬೇಕು ಅಂತಂದರೆ, ಆ ಒಂದು ಬದಲಾವಣೆ ಜೊತೆಯಲ್ಲಿ ಇಲ್ಲಿ ಜಲಕ್ರೀಡೆಗಳಿಗೆ ಖಾಸಗಿ ಸಹಭಾಗಿತ್ವದಲ್ಲಿ ಅವಕಾಶವನ್ನು ಕಲ್ಪಿಸ್ತಕ್ಕಂಥ PPPಯ ಯೋಜನೆಗಳಿಗೆ ನಾವು ಅವಕಾಶವನ್ನು ಕಲ್ಪಿಸುವಂಥ ಕೆಲಸವನ್ನು ಮಾಡ್ತೇವೆ. ಈ ಎಲ್ಲವೂ ಕೂಡ ಈ ಪ್ರದೇಶದಲ್ಲಿ ಒಂದು ಜಲಪಾತಕ್ಕೆ ಪೂರಕವಾಗಿ ಇನ್ನಿತರೆ ಜಲಕ್ರೀಡೆಗಳು ಮತ್ತು ಈ ಮತ್ಸ್ಯ ಅದು ಏನು ಅಕ್ವೇರಿಯಂ ಏನು ಹೇಳ್ತಾರೆ ಅದನ್ನ, ಅಕ್ವೇರಿಯಂ ಮತ್ಸ್ಯಾಲಯವನ್ನು ನಿರ್ಮಾಣ ಮಾಡೋದ್ರ ಮುಖಾಂತರ ಪ್ರವಾಸಿಗರು ಹೆಚ್ಚಿನ ರೀತಿಯಲ್ಲಿ ಆಕರ್ಷಣೆ ಒಳಪಟ್ಟು ಈ ಪ್ರದೇಶದ ಮಹತ್ವವನ್ನು ಹೆಚ್ಚಿಸುವಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೇವೆ.
ನಿರುದ್ಯೋಗ ಸಮಸ್ಯೆನೂ ಸಾಕಷ್ಟು ಇದರಿಂದ ಬಗೆಹರಿತದೆ ಅನ್ನೋದು ನನ್ನ ಅಭಿಲಾಷೆ. ಇದಕ್ಕಾಗಿ ನನ್ನ ಎಲ್ಲ ಮಾಧ್ಯಮದ ಸ್ನೇಹಿತರು 2 ದಿನಗಳ ಕಾಲ ವಿವಿಧ ರೀತಿಯ ಮನರಂಜನಾ ಕಾರ್ಯಕ್ರಮಗಳು, ಸಂಗೀತ, ನೃತ್ಯ ಪ್ರಕಾರಗಳು.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.